ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, first phase of Lok Sabha election ಮುಕ್ತಾಯವಾಗಿದೆ. ಅಭ್ಯರ್ಥಿಗಳ ಭವಿಷ್ಯ ಈಗಾಗಲೇ ವಿ ವಿ ಪ್ಯಾಟ್ಗಳಲ್ಲಿ ಭದ್ರವಾಗಿ ಗುಪ್ತವಾಗಿ ಕೂತ್ಕೊಂಡಿದೆ. ಭವಿಷ್ಯದ ಪ್ರಧಾನಿ, ಭವಿಷ್ಯದ ತಮಿಳುನಾಡು ಸಿಎಂ ಎಂಬ ಹೊಗಳಿಕೆಗೆ ಪಾತ್ರ ಆಗ್ತಾ ಇರೋ annamalai ಕೊಯಂಬತ್ತೂರಿನಲ್ಲಿ ಗೆಲ್ತಾರಾ, ತಮಿಳುನಾಡಿನಲ್ಲಿ bjp ಮ್ಯಾಜಿಕ್ ಮಾಡುತ್ತಾ ಅನ್ನೋ ಪ್ರಶ್ನೆಗೂ ಈಗ ಉತ್ತರ ಸಿಕ್ಕಾಗಿದೆ. ನಮಗೆ ಗೊತ್ತಾಗೋದಷ್ಟೇ ಬಾಕಿ. ಕಳೆದ ಒಂದೂವರೆ ವರ್ಷದಿಂದ ಅಗ್ರೆಸಿವ್ ಆಗಿ ಪಾದಯಾತ್ರೆ ಮತ್ತು ಪ್ರಚಾರ ಕೈಗೊಂಡ annamalai ತಮಿಳುನಾಡಿನ ಚುನಾವಣೆ ಮುಗಿದ ಕೂಡಲೇ ರಿಲ್ಯಾಕ್ಸ್ ಮೋಡ್ಗೆ ಹೋಗಬಹುದು ಅಂತ ಜನ ಅಂದ್ಕೊಂಡಿದ್ರು. ನಿಜ, ಅಣ್ಣಾಮಲೈಗೆ ರೆಸ್ಟ್ ಬೇಕಿತ್ತು. ಆದರೆ modi ಯನ್ನ ಆ ಮಟ್ಟಿಗೆ ಫಾಲೋ ಮಾಡೋ ಯಾವ ವ್ಯಕ್ತಿ ಕೂಡ ರೆಸ್ಟು, ರಿಲ್ಯಾಕ್ಸು ಅನ್ನೋ ಪದಗಳನ್ನು ಡಿಕ್ಷನರಿಲಿ ಇಟ್ಕೊಳ್ಳೋದೇ ಇಲ್ಲ. ಹದಿನೆಂಟು ತಾಸು ಕೆಲಸ ಮಾಡದೆ ಹೋದರೆ ಅವರಿಗೆ ಬಹುಶಃ ನೆಮ್ಮದಿನೇ ಇರೋದಿಲ್ಲ. ಎಸ್, annamalai ಕೂಡ ಅಪ್ಪಟ modi ಅನುಯಾಯಿ. ತಮಿಳುನಾಡಿನ ಚುನಾವಣೆ ಮುಗೀತಾ ಇದ್ದ ಹಾಗೆ ಸೆಕೆಂಡ್ ಫೇಸ್ ಎಲೆಕ್ಷನ್ಗೋಸ್ಕರ nda ಪರ ಪ್ರಚಾರಕ್ಕೆ ಬಂದೇ ಬಿಟ್ರು. ನಿನ್ನೆ ಜೈಪುರ್ನಲ್ಲಿ ಮೋದಿಜಿ ಬಹಳ ಅಗ್ರೆಸಿವ್ ಭಾಷಣ ಮಾಡಿದ್ದನ್ನ ನೀವು ನೋಡಿರಬಹುದು. ಮುಸಲ್ಮಾನರ ಓಲೈಕೆ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಮೋದಿಜಿ manmohan singh ಅವರ ಎರಡ್ ಸಾವಿರದ ಆರರ ಮಾತುಗಳನ್ನ ನೇರವಾಗಿ ಉಲ್ಲೇಖಿಸಿದ್ರು. ಯು ಪಿ ಎ ಕೈಗೆ ಅಧಿಕಾರ ಕೊಟ್ರೆ ಈ ದೇಶದ ಸಂಪತ್ತನ್ನ ಹಿಂದೂಗಳ ಕೈಯಿಂದ ಕಿತ್ತು ಮುಸಲ್ಮಾನರಿಗೆ ಕೊಡ್ತಾರೆ ಅಂತ ಓಪನ್ ಆಗಿ ಹೇಳ್ಬಿಟ್ರು ಮೋದಿಜಿ.
देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये कांग्रेस का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको manmohan singh जी की सरकार ने कहा था कि संपत्ति पर पहला अधिकार मुसलमानों का है। भाइयों बहनों, ये अर्बन नक्सल की सोच, मेरी माताओं बहनों, ये आपका मंगलसूत्र भी बचने नहीं देंगे, यहां तक जाएंगे, मैं कहने आया।
ಅಫ್ಕೋರ್ಸ್ ನಮ್ಮ ಕಣ್ಣೆದುರು ಇದಕ್ಕೆ ಪುಷ್ಟಿ ನೀಡೋಕೆ ಸಾಕಷ್ಟು ಎಕ್ಸಾಂಪಲ್ಸ್ ಇತ್ತು ಬಿಡಿ.
Will have to devise innovative plans to ensure that minorities, particularly the Muslim minority, are empowered to share equitably in the fruits of development. They must, they must have the first claim on our resources. They must have the first claim on our resources.
ಅಂತಿಮವಾಗಿ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಅಲ್ಪಸಂಖ್ಯಾತ ವಿಭಾಗಕ್ಕೆ ಖರ್ಚು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ನಿಮಗೂ ಕೂಡ ಈ ದೇಶದ ಪಾಲ್ ಸಂಪತ್ತಿನಲ್ಲಿ ಪಾಲ್ ಸಿಗಬೇಕು. ಈ ದೇಶ ನಿಮಗೂ ಸೇರ್ಬೇಕು, ನನಗೂ ಸೇರ್ಬೇಕು. ಈ ದೇಶದ ಸಂಪತ್ತು ನಿಮಗೂ ಸೇರ್ಬೇಕು, ನನಗೂ ಸೇರ್ಬೇಕು. ಅದರಿಂದ ಈ ದೇಶದ ಸಂಪತ್ತನ್ನು ನಿಮಗೂ ಹಂಚತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಮತ್ತೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಗೆ ಯಾವ ಕಾರಣಕ್ಕೂ ಕೂಡ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ.
ಆದರೂ ವಿರೋಧ ಪಕ್ಷ india ಅಲಯನ್ಸ್ ಯಾವ ಥರ ಮೋದಿಜಿ ವಿರುದ್ಧ ಮುಗಿಬಿತ್ತು ಅಂದರೆ ಟ್ವೀಟ್ಗಳ ರಾಶಿನೇ ಬಂದವು. ಇಂಥ ಟೈಮಲ್ಲಿ ಎಂಟ್ರಿ ಕೊಟ್ಟರು annamalai. ಬರೀ ಐದೇ ಐದು ನಿಮಿಷದಲ್ಲಿ ತಮಿಳುನಾಡಿನ ಸಿಂಗಂ annamalai U P A ಸರ್ಕಾರವನ್ನ ತೊಳೆದು ನೇತಾಕ್ಬಿಟ್ರು. ನೀವು ಆ ವಿಡಿಯೋ ಬಿಟ್ಗಳನ್ನು ನೋಡಲೇಬೇಕು. ಮೊದಲನೇ ವಿಡಿಯೋ, annamalai ತಮಿಳುನಾಡಲ್ಲಿ ಪಾದಯಾತ್ರೆ ಮಾಡೋದ್ರ ಜೊತೆ ಜೊತೆನೆ ಡಿ ಎಂ ಕೆ ಫೈಲ್ಸ್ ಅಂತ ಒಂದಾದ ಮೇಲೆ ಒಂದು ಟೇಪ್ ಬಿಡುಗಡೆ ಮಾಡಿದ್ರು. ಡಿ ಎಂ ಕೆಯ ಅನಾಚಾರಗಳನ್ನ ಮುಲಾಜಿಲ್ದೆ ಬಯಲಿಗಿಳಿದ್ರು ಈ ಮಾಜಿ I P S officer.
Sir, I'm releasing this two G tape, sir. I'm not sure how many of you had the time to uh, hear those tapes with subtitle we are putting. So if any of you did not have the time, I humbly request you to go into our Tamil Nadu B J P's Twitter page or my Twitter page and look at ten tapes we have published. Very beautiful. two G happened. C B I has to raid Raja. T R Balu minister in the tape. T R Balu says, Raja, don't worry, don't worry. I have spoken to C B I director, don't worry. And tomorrow they are coming to my home. I have told them what to do. Ab chinta mat karo. two G tape. The next day, C B I fellow asks, should we come and raid today? Is it a good time to raid in Tamil Nadu today? Then the C M secretary says, don't come to today, don't, don't come today. Come tomorrow. Then they say, why tomorrow? Because tomorrow the fishermen are doing a protest. If you come and raid tomorrow, our boss, meaning Kalaignar Karunanidhi, is saying that we will ask the news media to cover the fisherman protest and not the two G raid, so that this will go. Then they say, okay, we'll come tomorrow, don't worry. All ten tapes, if you listen, your blood will boil.
How the country was run from two thousand four to fourteen, when the Prime Minister was not powerful enough to question somebody in the cabinet. You just look at all the tapes, sir. Do India needs to go back to the same era where people can come? I have thirty M Ps, I have twenty M Ps, I have twenty-five M P. All of us will sit together. And I will take care of C B I director, you take care of income tax commissioner, you take care of income tax board. Do the country has to go back to that era?
U P A ಅವಧಿಲಿ two G ಹಗರಣ ಬಯಲಿಗೆ ಬರುತ್ತೆ. ಸಿ ಬಿ ಐ ಆಗ ಎ ರಾಜ ಅವರ ಮೇಲೆ ದಾಳಿ ನಡೆಸಬೇಕಾಗಿರುತ್ತೆ. ಆಗ ಮಿನಿಸ್ಟರ್ ಆಗಿದ್ದವರು ಟಿ ಆರ್ ಬಾಲು. ಎಸ್, ಎಲ್ಲರೂ ಡಿ ಎಂ ಕೆ ಪಕ್ಷದವರೇ. ಟಿ ಆರ್ ಬಾಲು ಎ ರಾಜಾಗೆ ಫೋನ್ ಹೊಡಿತಾರೆ. Don't worry Raja, ನಾನು ಸಿ ಬಿ ಐ ಡೈರೆಕ್ಟರ್ ಜೊತೆ ಮಾತಾಡಿದ್ದೀನಿ, ಅವ್ರು ನಾಳೆ ನಮ್ಮ ಮನೆಗೆ ಬರ್ತಿದ್ದಾರೆ, ಅವರಿಗೆ ನಾನು ಹೇಳಿದ್ದೀನಿ ಏನು ಮಾಡಬೇಕು ಅಂತ, ನೀನೇನು ಯೋಚನೆ ಮಾಡಬೇಡ ಅಂತ ಧೈರ್ಯ ಹೇಳ್ತಾರೆ. ಮರುದಿನ ಸಿ ಬಿ ಐ ಫೋನ್ ಮಾಡುತ್ತೆ, ಸರ್ ಇವತ್ತು ರೈಡ್ ಮಾಡಬಹುದಾ ಅಂತ ಪರ್ಮಿಷನ್ ಕೇಳುತ್ತೆ. ಆಗ C M secretary, no no ಇವತ್ತು ಬೇಡ, ನಾಳೆ ಮೀನುಗಾರರ ಮುಷ್ಕರ ನಡೀತಾ ಇದೆ, ಸೊ ನಾಳೆ ಬನ್ನಿ ಅಂತಾರೆ. ಕಾರಣ ಏನು ಗೊತ್ತಾ? ಮೀನುಗಾರರ ಮುಷ್ಕರ ನಡೀತಾ ಇರುವಾಗ ಬಂದರೆ ಮೀಡಿಯಾ ಸಿ ಬಿ ಐ ದಾಳಿ ಕವರ್ ಮಾಡಕ್ ಬರೋದಿಲ್ಲ, ಕವರೇಜ್ ಆ ಕಡೆ ನಡೀತಾ ಇರುತ್ತೆ, ಸೊ ಇದು ಸುದ್ದಿ ಆಗಲ್ಲ ಅಂತ. ಅದಕ್ಕೆ ಸಿ ಬಿ ಐ ಓಕೆ, ನಾಳೆನೇ ಬರ್ತೀವಿ ಅಂತ ತಲೆ ಆಡಿಸುತ್ತೆ. ಇದು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ದೇಶ ನಡೀತಾ ಇದ್ದ ರೀತಿ. ರಕ್ತ ಕೊತ ಕೊತ ಕುದಿಯೋದಿಲ್ವಾ? ತನಿಖಾ ಏಜೆನ್ಸಿಗಳನ್ನ ಕೈಗೊಂಬೆ ಮಾಡ್ಕೊಂಡಿದ್ದಾರೆ modi ಅಂತ ಆರೋಪ ಮಾಡ್ತಾ ಇರೋ india ಅಲಯನ್ಸ್ಗೆ ಇದು ಮರ್ತೇ ಹೋಗಿದ್ಯಾ? ಸಿ ಬಿ ಐ ಅನ್ನೋ ಸಂಸ್ಥೆಯನ್ನ ಅಕ್ಷರಶಃ ಕಾಲ ಕಸದ ಥರ ಇಟ್ಕೊಂಡಿದ್ರಲ್ಲ ಯು ಪಿ ಎ, ಮತ್ತೆ ನಮಗೆ ಅದೇ ಮಾದರಿ ಸರ್ಕಾರ ಬೇಕಾ? ಅದೇ ಹಳೆ ರೋಗಿಷ್ಠ ಮಾದರಿ ಸರ್ಕಾರ ಬೇಕಾ? ಇದು annamalai ಹೊಡೆದಿರೋ ಫಸ್ಟ್ ಸಿಕ್ಸರ್. ಇನ್ನು video bit number two, electoral bond ಬಗ್ಗೆ ಲಬಲಬ ಬಾಯ್ ಬಡ್ಕೋತಾ ಇರೋ India alliance, particularly Rahul Gandhi ಈ ತುಣುಕನ್ನ ನೋಡ್ಲೇಬೇಕು.
Suddenly they want to make electoral bond an issue. Sir, forty-four percent of electoral bond B J P received. fifty-six bond percent electoral bond opposition party received. Then should we blame, oh, opposition parties, you went and threatened it, you got fifty-six percent, we got only forty-four percent. What nonsense are they talking, sir? A ruling party for ten years. Okay, two thousand four to fourteen, we'll, we'll flip the argument. When Congress was in power, how much corporate donation B J P received? seventy percent. Congress in power, B J P receiving seventy percent means, sir, you have your money in the packet, sir. You come to me, you come to my friend and say, Jaishankar ji, and say, Jaishankar ji, I have hundred rupees in packet. Can I contribute to your party?
Now Jaishankar ji will say, no, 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 no. Please go and give thirty rupees to Communist Party, forty rupees to Congress Party, they are struggling, poor people, and twenty rupees to all regional party, ten rupees to me, that is enough. You show me one person who will say that, sir. A money will chase a place where they think that money is well utilized. When B J P receives forty-four percent of electoral bonds, it simply means people trust. It is not corporate. Simple person. They want to buy a bond for thousand rupee, two thousand rupee. They want to come and give. When Congress was in power for ten years, two thousand four to fourteen, seventy percent of corporate donation B J P received. Why? Because they believe these fellows have messed up everything. B J P will come and write.
ಹೌದು, ಒಟ್ಟು ಖರೀದಿಯಾಗಿರೋ ಎಲೆಕ್ಟ್ರಾಲ್ ಬಾಂಡ್ಗಳಲ್ಲಿ ನಲವತ್ನಾಲ್ಕು ಪರ್ಸೆಂಟು ಬಿಜೆಪಿಗೆ ಬಂದಿದ್ರೆ ಇನ್ನು ಐವತ್ತಾರು ಪರ್ಸೆಂಟ್ ಬಾಂಡ್ಗಳು ಅಪೋಸಿಷನ್ ಪಾರ್ಟಿಗೆ ಬಂದಿವೆ. ಹಾಗಾದ್ರೆ ಇದನ್ನ ಏನಂತ ಹೇಳಬೇಕು? ವಿರೋಧ ಪಕ್ಷಗಳು ಉದ್ಯಮಿಗಳಿಗೆ, ಕಂಪನಿಗಳಿಗೆ ಹೆದರಿಸಿ ಬೆದರಿಕೆ ಹಾಕಿ ಐವತ್ತಾರು ಪರ್ಸೆಂಟ್ ದೇಣಿಗೆ ಪಡೆದಿದೆ ಅಂತ ಅರ್ಥನಾ? ಇದೇ ಆರೋಪ ಅಲ್ವಾ ಬಿಜೆಪಿ ವಿರುದ್ಧ ಇವರೆಲ್ಲ ಮಾಡ್ತಾ ಇರೋದು? ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಬಿಜೆಪಿಗೆ ಎಪ್ಪತ್ತು ಪರ್ಸೆಂಟ್ ಕಾರ್ಪೊರೇಟ್ ಡೊನೇಷನ್ ಬಂದಿದೆ, ಕಾಂಗ್ರೆಸ್ಗೆ ಮೂವತ್ತು ಪರ್ಸೆಂಟ್ ಕೂಡ ಡೊನೇಷನ್ ಬರಲಿಲ್ಲ. ಹಾಗಾದ್ರೆ ಬಿಜೆಪಿ ಅಧಿಕಾರದಲ್ಲಿ ಇರದೇ ಹೋದಾಗ ಯಾರನ್ನು ಬೆದರಿಸೋದಕ್ಕೆ ಸಾಧ್ಯ ಆಯಿತು? ಹೇಗೆ ಡೊನೇಷನ್ ಸಿಕ್ತು? ಯಾರ ಕೈಗೆ ಹಣ ಕೊಟ್ರೆ ಸರಿಯಾದ ರೀತಿಲಿ ವಿನಿಯೋಗ ಆಗತ್ತೆ ಅಂತ ಅನ್ಸುತ್ತೋ ಅವರಿಗೆ ದಾನ ಕೊಡ್ತಾರೆ. ಅಪಾತ್ರರಿಗೆ ಯಾರು ದಾನ ಕೊಡೋದು ಇಲ್ಲ, ಕೊಡ್ಲೂಬಾರ್ದು ಅಲ್ವಾ? ಸೊ ಕಾಂಗ್ರೆಸ್ಗೆ ನಲವತ್ನಾಲ್ಕು ಪರ್ಸೆಂಟ್ ಬಾಂಡ್ ಹಣ ಬಂದಿದೆ ಅಂದ್ರೆ ಅಷ್ಟೊಂದು ನಂಬಿಕೆ ಬಿಜೆಪಿ ಮೇಲೆ ಇದೆ ಅಂತ. ಇದು annamalai ಹೊಡೆದಿರೋ ಸೆಕೆಂಡ್ ಸಿಕ್ಸರ್. ಮೂರನೇ video please.
Congress alone used ninety-one times Article three fifty-six. Madam Indira Gandhi used it fifty-one times. He comes from that legacy. Modi ji in the last ten years, you please recall one instance, sir, where Modi ji has used Article three fifty-six. Such a strong government, three hundred three M P, seventeen states in power. Why Modi ji did not use a single three fifty-six? He is taking us a lecture on democracy. You used it ninety-one times. Madam Indira Gandhi alone used it fifty-one times. And then Shashi Tharoor takes a le- lesson to us saying, oh, institutions have collapsed after Modi ji has come. What institution has collapsed, sir? What institution has collapsed?
ಸಂವಿಧಾನ ತಿದ್ದುಪಡಿ, ಸಂವಿಧಾನದ ದುರ್ಬಳಕೆ ಬಗ್ಗೆ ಮಾತು ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಮುಂದೆ ತಂದು ರಂಪ ಮಾಡೋ ಯು ಪಿ ಎ ಟೀಮಿಗೆ ಈ ವಿಡಿಯೋದಲ್ಲಿ ಬಿಸಿ ಮುಟ್ಟಿಸಿದ್ದಾರೆ.
ಸಂವಿಧಾನದ ಆರ್ಟಿಕಲ್ ಮುನ್ನೂರ ಐವತ್ತಾರನ್ನ ಕಾಂಗ್ರೆಸ್ ಪಕ್ಷ ತೊಂಬತ್ತೊಂದು ಬಾರಿ ಬಳಕೆ ಮಾಡುತ್ತೆ. ಇಂದಿರಾ ಗಾಂಧಿ ಒಬ್ಬರೇ ಸುಮಾರು ಐವತ್ತಾರು ಬಾರಿ ಬಳಕೆ ಮಾಡ್ತಾರೆ. ಬಳಕೆ ಅನ್ನೋದಕ್ಕಿಂತ ದುರ್ಬಳಕೆ ಅನ್ನಬಹುದು. ಏನದು ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್? ಸಾಂವಿಧಾನಿಕ ಬಿಕ್ಕಟ್ಟಿನ ಕಾರಣ ನೀಡಿ ರಾಜ್ಯಗಳಲ್ಲಿ ರಾಷ್ಟ್ರಪತಿ ಆಡಳಿತ ಹೇರೋದು. ಹೌದು, ಇಂದಿರಾ ಗಾಂಧಿ ತಮ್ಮ ಅವಧಿಲಿ ಬರೋಬ್ಬರಿ ಐವತ್ತಾರು ಬಾರಿ ಹೀಗೆ ರಾಷ್ಟ್ರಪತಿ ಆಡಳಿತ ಹೇರಿದ್ರು. ಕಾಂಗ್ರೆಸ್ ಒಟ್ಟು ತೊಂಬತ್ತೊಂದು ಬಾರಿ ಈ ಅಸ್ತ್ರನ ಪ್ರಯೋಗ ಮಾಡಿದೆ. ಮೋದಿಜಿ ಅಧಿಕಾರಕ್ಕೆ ಬಂದು ಹತ್ತು ವರ್ಷ ಆಯಿತು. ಒಂದೇ ಒಂದು ಉದಾಹರಣೆ ಇದ್ರೆ ಕೊಟ್ಬಿಡಿ. ಮೋದಿಜಿ ಒಂದೇ ಒಂದು ಸಲ ಆದರೂ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಬಳಕೆ ಮಾಡಿದ್ರಾ? ರಾಷ್ಟ್ರಪತಿ ಆಡಳಿತ ಹೇರಿಕೆ ಮಾಡಿದ್ರಾ? ನೋ. ಕೇಂದ್ರದಲ್ಲಿ ಪ್ರಬಲ ಬಹುಮತ ಇದ್ರು, ಹಲವಾರು ರಾಜ್ಯಗಳಲ್ಲಿ ಬಿಜೆಪಿಯದ್ದೇ ಸರ್ಕಾರ ನಡೀತಾ ಇದ್ರು, ಕೈಯಲ್ಲಿ ಶಕ್ತಿ ಇದೆ ಅಂತ ಅದನ್ನ ದುರುಪಯೋಗ ಮಾಡ್ಕೊಳ್ಳಿಲ್ಲ ಮೋದಿಜಿ. ಇವರು ಮೋದಿಜಿಗೆ ಸಂವಿಧಾನದ ಪಾಠ ಹೇಳೋಕ್ ಬರ್ತಾರೆ, ಡೆಮೋಕ್ರಸಿ ಬಗ್ಗೆ ಲೆಕ್ಚರ್ ಕೊಡ್ತಾರೆ. So funny. ಇದು annamalai ಹೊಡೆದಿರೋ ಮೂರನೇ ಹ್ಯಾಟ್ರಿಕ್ ಸಿಕ್ಸರ್, ನಾಲ್ಕನೇ ಸಿಕ್ಸರ್, I mean ನಾಲ್ಕನೇ ವಿಡಿಯೋ ಬಿಟ್ನಲ್ಲಿ ಇಂಡಿ ಅಲಯನ್ಸ್ನ ಒಳಜಗಳದ ಬಗ್ಗೆ, ಹಿಪೋಕ್ರಸಿ ಬಗ್ಗೆ ಸರಿಯಾಗಿ ಜಾಲಾಡ್ಬಿಟ್ಟಿದ್ದಾರೆ annamalai.
That is why in English we have a beautiful word called frenemies. Friend enemies. It's called frenemies. In Kerala, this India alliance, if you look, it has gone one step further. Now Rahul Gandhi ji is questioning, when two chief ministers are in jail, why this chief minister is not in jail? Now Rahul Gandhi ji is going one step further. When two chief ministers are in jail, why this guy is not in jail? Then this chief minister is asking Rahul Gandhi, national case, why you are not in jail? See, that is the narrative now. Last three days in Kerala, all newspapers are like, who is going to jail? Now these guys have to decide who will be in bail, who will be in jail in the next three years. See, our, just our Telangana Chief Minister, Revanth Reddy garu, the anchor is asking, Sanatana Dharma, what is your opinion? He said, ah, Sanatana Dharma is very important. I'm holding very strong to it. Election time. Now this is the time for all Congress people to become Amar, Akbar and Antony. We all know. All election, Amar, Akbar or Antony they become. Sanatana Dharma is very important. Anchor asks next question. Then Udhayanidhi Stalin abused Sanatana Dharma. What is your opinion? He said, you see, in our alliance, it's all like this, unity and diversity. Then the anchor asks a pointed question. But still he abused, what is your answer? He says Udhayanidhi Stalin should be punished. Then the anchor asks a fourth question. Are you sure? one hundred percent punishment hona chahiye. Then D M K fellow threatening Congress in Tamil Nadu yesterday. In the alliance, we are keeping our mouth shut because Tamil Nadu elections are over, they can speak anything they want, the D M K. Please mind your words, Mister Revanth Reddy. Sir, this is a sign of things even before the second phase of poll has happened.
ಕೇರಳದಲ್ಲಿ india ಅಲಯನ್ಸ್ ಮೈತ್ರಿ ಮುರಿದು ಬಿದ್ದ ಮೇಲೆ ವಿಜಯನ್ ಮತ್ತು rahul gandhi ಪರಸ್ಪರ ವಾಗ್ದಾಳಿ ಶುರು ಹಚ್ಕೊಂಡಿದ್ದಾರೆ. rahul gandhi ಭಾಷಣದಲ್ಲಿ ಆಡಿರೋ ಮಾತೇನ್ ಗೊತ್ತಾ? ಎರಡು ಸಿಎಂಗಳನ್ನ ಇಡಿ ಜೈಲಿಗೆ ಹಾಕಿದೆ, ಆದ್ರೆ ವಿಜಯನ್ನ ಯಾಕಿನ್ನೂ ಜೈಲಿಗೆ ಹಾಕಿಲ್ಲ ಅಂತ. ಅದಕ್ಕೆ ಪಿಣರಾಯಿ ವಿಜಯನ್ ಕೌಂಟರ್ ಕೂಡ ಕೊಟ್ಟಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ರಾಹುಲ್ ಯಾಕಿನ್ನೂ ಜೈಲಿಗೆ ಹೋಗಿಲ್ಲ ಅಂತ.
ಸೊ india ಅಲಯನ್ಸ್ನಲ್ಲಿ ಈಗ ಜೈಲಿಗೆ ಹೋಗೋದಕ್ಕೆ ಕಾಂಪಿಟೇಷನ್ ಶುರು ಆಗಿದೆ. ಯಾರು ಮೊದಲು ಹೋಗ್ತಾರೆ ಅನ್ನೋದಷ್ಟೇ ಕುತೂಹಲ. ಹೀಗೆ india ಅಲಯನ್ಸ್ನ ಒಳಜಗಳವನ್ನ, ಕೋಲ್ಡ್ ವಾರನ್ನ ಅನಾವರಣಗೊಳಿಸೋ ಮೂಲಕ ಅವರ ಭೀತಿಯನ್ನ ಕೂಡ ಬಯಲಿಗೆಳೆದಿದ್ದಾರೆ annamalai. ಅದು ಜಸ್ಟ್ ಒಂದು ನಿಮಿಷದಲ್ಲಿ. ಥೇಟ್ I P L ಕೊನೆ ಓವರ್ನಲ್ಲಿ ಧೋನಿ ಮ್ಯಾಚ್ ಫಿನಿಶ್ ಮಾಡೋ ರೀತಿಲಿ ಈ ನಾಲ್ಕು ಸಿಕ್ಸರ್ ಮೂಲಕ india ಅಲಯನ್ಸ್ ಅಂಗಡಿ ಮುಚ್ಚಿಸಿ ಕಳಿಸಿದ್ದಾರೆ annamalai. ಅಣ್ಣಾಮಲೈಗೆ ಸಿಂಗಮ್ ಅನ್ನೋ ಹೆಸರು ಸುಮ್ಮನೆ ಬಂದಿಲ್ಲ ಅಲ್ವಾ? ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಟಿವಿ ವಿಕ್ರಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.